ಏನಿದೆ ಸರ್
ಇಲ್ಲ, ನಮ್ಮ ನಾಯಕರಾದ ಯಡಿಯೂರಪ್ಪನವರು ಬೆಳಿಗ್ಗೆ ಫೋನ್ ಮಾಡಿದರು. ನಾನು ನೀನು ಡೆಲ್ಲಿಗೆ ಹೋಗೋಣ, ಅಮಿತ್ ಶಾ ಅವ್ರನ್ನ ಭೇಟಿ ಮಾಡೋಣ, ಕಾಂತೇಶನ ಟಿಕೆಟಿನ ಬಗ್ಗೆ ಮಾಡಿಸ್ಕೊಂಬರೋಣ ಬಾ ಅಂದರು. ನಾನು ಡೆಲ್ಲಿಗಾಗಲೇ ಮೊನ್ನೆ ಇತ್ತೀಚೆಗೆ ಡೆಲ್ಲಿಗೆ ಹೋಗಿ ಅಮಿತ್ ಶಾ ಭೇಟಿ ಮಾಡ್ಕೊಂಡು ಬಂದಿದ್ದೀನಿ. ನೀವು ಮಾತಾಡಿ ಉಳಿದೆಲ್ಲ ಆಗತ್ತೆ ಅಂತ ನಾನು ಹೇಳಿ ಕಳಿಸಿದ್ದೀನಿ ಈಗ. ಹಾಗಾಗಿ ಅವರು ನಾ ಯಾವಾಗ ಚುನಾವಣಾ ಸಮಿತಿಯವರು ಸಭೆ ಇರುತ್ತೋ ಅವ್ರಿಗೆ ಹೋಗ್ತಾರೆ, ಅಲ್ಲಿ ತೀರ್ಮಾನ ಮಾಡ್ಕೊಂಡು ಬರ್ತಾರೆ.
ಈಗ ಟಿಕೆಟ್ ಕೇಳ್ತಿರೋದು ಅಥವಾ ಆ ಒಂದು ಕ್ಷೇತ್ರ ಆಸೆ ಇಟ್ಬಿಟ್ಟು ವರ್ಕ್ ಮಾಡಿದ್ದು ಏನು ಇವಾಗಲ್ಲ, ತುಂಬ ಮುಂದೆ ಮಾಡ್ತೀರ. ಮುಂದೆ ಅವ್ರಿಗೆ ಗೊತ್ತಿದೆಯಲ್ಲ ನೀವು ಆ ಕ್ಷೇತ್ರ ಬಯಸಿರೋ ಟಿಕೆಟ್ ಅಂತ, ಮತ್ತು ಈಗ ನೀವು ಡೆಲ್ಲಿ ಕರೆಯೋದು ಹೇಗೆ ಅಂತ.
ಅಲ್ಲಲ್ಲ, ಅದಕ್ಕೆ ಅವರಿಗೆ ನಾನು ಎಲ್ಲ ನಾನು ಮುಂಚೆ ಎಲ್ಲ ಮಾತಾಡ್ಕೊಂಡು ಬಂದಿದ್ದೀನಿ. ಸುಮಾರು ತಿಂಗಳುಗಳಿಂದ ಅವನಲ್ಲಿ ಓಡಾಟ ಮಾಡಿದ್ದಾನೆ, ಅಲ್ಲಿ ಜನ ಎಲ್ಲ ಮೆಚ್ಚಿದ್ದಾರೆ, ಅಲ್ಲಿ ಕಾರ್ಯಕರ್ತರನ್ನೆಲ್ಲ ಭೇಟಿ ಮಾಡ್ಕೊಂಡು ಬಂದಿದ್ದಾನೆ, ಪರಿವಾರ ಪ್ರಮುಖರನ್ನೆಲ್ಲ ಭೇಟಿ ಮಾಡಿದ್ದಾನೆ, ಅಲ್ಲಿಯ ಸಾಧು ಸಂತರು ಎಲ್ಲ ಮಠಾಧೀಶರನ್ನು ಭೇಟಿ ಮಾಡಿದ್ದಾನೆ. ಎಲ್ಲದೂ ಕೂಡ ಅವ್ರಿಗೂ ಗೊತ್ತಿದೆ, ಅಮಿತ್ ಶಾ ಅವ್ರಿಗೂ ಗೊತ್ತಿದೆ, ಎಲ್ಲ ಗೊತ್ತಿದೆ. ಹಾಗಾಗಿ ಇವನಿಗೆ ಕಾಂತೇಶನಿಗೆ ಕಾ haveri ಟಿಕೆಟ್ ಆಗತ್ತೆ ಅನ್ನೋ ವಿಶ್ವಾಸ ನನಗಿದೆ.
ನೀವು ಪಾರ್ಲಿಮೆಂಟ್ರಿ ಬೋರ್ಡಲ್ಲಿ ನಿರ್ಣಾಯಕ ಪಾತ್ರ ಯಡಿಯೂರಪ್ಪನವರು ವಹಿಸೋದ್ರಿಂದ ಅವ್ರ ಮಾತು ನಡೆಯೋದ್ರ ಜೊತೆಗೆ ಮತ್ತೆ ಈಗ ಹೊಸದಾಗಿ ಏನಕ್ಕೆ ಅಂತ ನೀವು ಬನ್ನಿ ಅಂತ ನಿಮ್ಗೆ ಕರೆಯೋಂಥದ್ದು?
ಅಲ್ಲ, ಅದು ಏನಾಗಿದೆ, ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಅವ್ರನ್ನೂ ಕರ್ಕೊಂಡೋಗಿ ಮಾತಾಡಿ ಅಂತ ಕೆಲವರೆಲ್ಲ ವಿಶ್ವಾಸದಲ್ಲಿ ಪ್ರೀತಿಯಿಂದ ಮಾತಾಡಿದ್ದಾರೆ. ಹಾಗಾಗಿ ಅವರು ಕೂಡ ಬಂದು ಹೋಗಿ ಅಂತ ಹೇಳಿದ್ದಾರೆ ಅಷ್ಟೇ, ಬೇರೆ ಇನ್ನೇನಿಲ್ಲ ಇದರಲ್ಲಿ.
ಈಗ ಕ್ಷೇತ್ರದಲ್ಲಿ ಸರ್ ನೆಕ್ಸ್ಟ್ ಅಕಸ್ಮಾತ್ ಅವಕಾಶ ಹೇಗಿದೆ ಅಂತ, ಟಿಕೆಟ್ ಸಾಧ್ಯತೆಗಳು?
ಹಾಗೆ ಸಿಗತ್ತೆ.
ಹಾಂ ಸರ್, ಏನು ಪಕ್ಷೇತರ ಸಾಧ್ಯತೆಗಳು ಅಥವಾ ಬೇರೆ ಬೆಳವಣಿಗೆಗಳು
ಏನಿಲ್ಲ, ಅದೇನು ಯೋಚನೆ ಏನಿಲ್ಲ. ಕಾಂಗ್ರೆಸ್ ಕಾಂತೇಶನಿಗೆ ಹಾವೇರಿಯಿಂದ ಟಿಕೆಟ್ ಸಿಗತ್ತೆ, ಈ ವಿಶ್ವಾಸ ನನಗಿದೆ.
ನೀವೇನಾದ್ರು ಕಣಕ್ಕಿಳಿ ಅಂತದ್ದು ಏನಾದ್ರು ಇದೆಯಾ ಸರ್?
ಇಲ್ಲ ಇಲ್ಲ.
ನಿನ್ನೆ ಕೂಡ ಒಂದಿಷ್ಟು ಜನರು ಹೋಗಿ ಅಲ್ಲಿ ಜೋಶಿ ಅವ್ರ ಹತ್ರ ಮಾತಾಡಿದಾಗ ಹೇಳಿದ್ದಾರೆ, ಈ ಕಾಂತೆ ಕಾಂತೇಶ್ ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂದರೆ ನಾವು shivamogga ದಲ್ಲಿ ಈಶ್ವರಪ್ಪ ಅವ್ರು ನಿಲ್ತಾರೆ ಅಂತ ಹೇಳಿ ಅಭಿಪ್ರಾಯ.
ಆ ಥರ ಹೇಳಿದ್ದಾರೆ ಅಭಿಪ್ರಾಯ.
ಅಲ್ಲಿ ತನಕ ಪರಿಸ್ಥಿತಿ ಬಂದಿ ಅಂತ ನನಗೇನು ಅನಿಸಲ್ಲ, ನೋಡೋಣ ಆಮೇಲೆ.
ಅಲ್ಲ, ಸಾಧ್ಯತೆಗಳು ಹೇಗಿದೆ ಅಂತ ಇವಾಗ?
ಸಾಧ್ಯತೆಗಳು.
ಇಲ್ಲ, ಸಾಧ್ಯತೆ ಇಲ್ಲ, ಅವಶ್ಯಕತೆ ಇಲ್ಲ. ಕಾಂತೇಶನ್ ಟಿಕೆಟ್ ಸಿಗತ್ತೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.